ಲೈಟ್ ವೆಯ್ಟ್ ಹಾಕೊಂಬಂದ್ರೆ ಗಾಡಿಗೆ ಏನು ಬೆನಿಫಿಟ್ ಅಪ್ಪ ಅಂದರೆ, ಈ ಥರ ಘಾಟ್ ಸೆಕ್ಷನ್ಗಳಲ್ಲಿ ಯಾವುದೇ ತಲೆನೋವಿಲ್ದಂಗೆ ಲೈನರ್ಗಲ್ಲಿ ಹೀಟ್ ಆಗಲ್ಲ, ಏನಿಲ್ಲ, ಆರಾಮಾಗಿ ಬೇಗ ಬೇಗ ಇಳ್ಸ್ಕೊಂಡ್ ಬಂದ್ಬಿಡ್ಬೋದು. ಆಮೇಲೆ ಟೆನ್ಷನ್ ಇರಲ್ಲ, ಭಯ ಇರಲ್ಲ. ಎಲ್ಲಿ ಬ್ರೇಕ್ ನಿಲ್ಲದೆ ಗಾಡಿ ಜಾಮ್ ಆಗದೆ ಹೊಂಟೋಗ್ಬಿಡುತ್ತಲ್ಲಪ್ಪ ಮುಂದೆ, ಎಲ್ಲಿ ಡ್ರಮ್ಗಳೆಲ್ಲ ಈ ಥರ ಬ್ಯಾ ಹೀಟ್ ಆಗ್ಬಿಟ್ಟು ಹೊಗೆ ಕಿತ್ಕೊಂಡ್ಬಿಡುತ್ತಲ್ಲ ಅನ್ನೋ ಟೆನ್ಷನ್ ಅಂತೂ ಇರಲ್ಲ. ನೋಡಿ, ನನ್ನ ಎಷ್ಟು ಗಾಡಿಗಳನ್ನ ಸೈಡ್ ಹೊಡ್ಕೊ ಬಂದಿದ್ದೀನಿ ಗೊತ್ತಾ ಮೇಲಿಂದ, ವಿಡಿಯೋ ಆನ್ ಮಾಡೋಕ್ಕಾಗಿಲ್ಲ ಅಷ್ಟೇ. ಬಟ್ ಇದೊಂದು ಸಖತ್ ಬೆನಿಫಿಟು, ಲೈಟ್ ವೆಯ್ಟು ಲೋಡ್ ಹಾಕೋ ಬಂದರೆ. ವೆಯ್ಟ್ ಹಾಕೋ ಬಂದರೆ ಹೆವಿ ಕಷ್ಟ, ಬೇಗ ಇಳಿಸ್ಬೋದು. ಇವಾಗ ನೋಡಿ, ನಾನು ಬೇಗ ಇಳಿಸ್ಕೊಬನ್ನ, ಲೋಡ್ ಏನಾರು ಹಾಕಿದ್ದೆ ಅಂದರೆ ಇನ್ನೊಂದು ಹದಿನೈದು ನಿಮಿಷ ಲೇಟ್ ಆಗೋಗಿರೋದು ಮಿನಿಮಮ್ ಅಂದ್ರೂ. ಸೊ ಹದಿನೈದು ನಿಮಿಷ ಬೇಗ ಹೋಗಿ ಏನು ಸಾಧನೆ ಮಾಡೋದು, ಪೊಲೀಸವರಿಂದ ಎಸ್ಕೇಪ್ ಆಗ್ಬೋದು, ಅದೊಂದು ಬೆನಿಫಿಟ್ ಇದೆ ಬೇಗ ಹೋದರೆ ಇಲ್ಲಿಂದ. ಇಲ್ಲ ಸುಮ್ಮನೆ ಐನೂರು ರೂಪಾಯಿ ಫೈನು. ಗೋವಾದಲ್ಲಿ ಆಲ್ರೆಡಿ ಹೇಳಿದ್ದೀನಲ್ಲ, ಚಿಕ್ಕ ಪುಟ್ಟ ಮ್ಯಾಟ್ರಿಗೆಲ್ಲ ಹಿಡ್ಕೊಂಡು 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 ಫೈನು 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 ಅಂತಾರೆ, ಬರೀ ಕರ್ನಾಟಕ ಗಾಡಿಗಳು ಟಾರ್ಗೆಟ್ ಮಾಡ್ತಾರೆ. ಸೊ ಹಾಗಾಗಿ ಅದೊಂದರಿಂದ ತಪ್ಪಿಸ್ಕೋಬೋದು ಅಂದ್ಕೊಂಡಿದ್ದೀನಿ. ಈ ಬಾರ್ಡ್ರಲ್ಲಿ ಕಂಟೈನರಿಗೆ ದುಡ್ಡು ತಗೊಂತಾರ ಇಲ್ವಾ ಗೊತ್ತಿಲ್ಲ, ನಿಲ್ಲಿಸ್ಬೋದಾ ಇಲ್ವಾ ಗೊತ್ತಿಲ್ಲ, ನೋಡೋಣ. ಏನೋ ನಿಲ್ಸೋಕ್ಕಾಗದೆ ಹೋಗೋ ಥರ ಟ್ರೈ ಮಾಡ್ತೀನಿ. ಅಕಸ್ಮಾತ್ ನಿಲ್ಲಿಸ್ಲೇಬೇಕು ಅಂದರೆ ನಿಲ್ಲಿಸ್ಬಿಟ್ಟು ಮಾಮೂಲಿ ಏನು ಕೊಡ್ತೀವೋ ಅದನ್ನು ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಟ್ರೈ ಮಾಡೋಣ ಬನ್ನಿ. ಆಲ್ಮೋಸ್ಟ್ ಬಾರ್ಡ್ರ್ ಹತ್ರ ಹತ್ರನೇ ಇದ್ದೀವಿ. ಇಲ್ಲಿಂದ ಒಂದು ಒಂದು ಕಿಲೋಮೀಟ್ರ್ ಇರ್ಬೋದೇನೋ ಬಾರ್ಡ್ರು. ಬಾರ್ಡ್ರು ಕೂಡ ಪಾಸ್ ಮಾಡಿಬಿಟ್ಟೆ. ಹತ್ತತ್ರ ಹೋದೆ, ಒಂದು ರೈಟ್ ಸೈಡಲ್ಲಿ ಕೂತಿರ್ತಾನೊಬ್ಬ, ಅವನ ಹತ್ರ ಏಯ್ ಅಂದ, ಎಮ್ ಟಿ ಎಮ್ ಟಿ ಅಂದ್ಬಿಟ್ಟೆ. ಏನು ಮಾತಾಡಲಿಲ್ಲ ಅವನು. ಬಟ್ ಹಿಂದ್ಗಡೆ ಸೀಲ್ ಹೊಡೆದಿದ್ದು ನೋಡ್ದ. ನೋ ಮುಂದಕ್ಕೆ ಬಂದಾದ್ಮೇಲೆ ನೋಡಿ ಏನು ಪ್ರಯೋಜನ. Ninety rupees profit today. ನೋಡಿ, ಬೆಳ್ ಬೆಳಗ್ಗೆನೆ ತೊಂಬತ್ತು ರೂಪಾಯಿ ಉಳಿಸಿದ್ದೀನಿ ನಾನು ಇವತ್ತು. ಲಾಸ್ ಎಷ್ಟಾಗುತ್ತೋ ಗೊತ್ತಿಲ್ಲ, ನೋಡೋಣ. ರಿಸರ್ವ್ ಬೇರೆ ಬಿತ್ತು, ಇನ್ನೂ ಅರವತ್ತು ಕಿಲೋಮೀಟ್ರ್ ಓಡುತ್ತೆ, ಟೆನ್ಷನ್ ಇಲ್ಲ. ಬಟ್ ಹೋಯ್ತಾ ಒಂದು ಐನೂರು ರೂಪಾಯಿಗೆ ಹಾಸ್ಕೊಳ್ಳೋಣ, ಯಾಕೆ ಬೇಕು. ನಾನು ಇಲ್ಲಿವರೆಗೂ ಕ್ಯಾನಲ್ ಡೀಸೆಲ್ ತಂದು ಹಾಕೇ ಇಲ್ಲ ನಮ್ಮ ಗಾಡಿಗಳಿಗೆ, ಆ ಥರ ಮಾಡ್ಕೊಳ್ಳೋದು ಬೇಡ. ಗಾಡಿ ಫುಲ್ ಡ್ರೈ ಆಗಿಬಿಟ್ಟೇ ಇಲ್ಲ ಅಂದ್ಕೊಳ್ಳಿ. ನಂದು ಟಾಟಾ ಗಾಡಿ ಹೇಳೋದ್ನಲ್ಲ, ಗಾಡಿ ಬಂದಾಗಿಂದ ಎರಡು ಸತಿ ಡ್ರೈ ಆಗಿದೆ. ಒಂದು ನಮ್ಮ ಅಪ್ಪಾಜಿ ಸ್ಟಾರ್ಟಿಂಗಲ್ಲೇ ಗಾಡಿ ತೊಗೊಂಬಂದು ಇನ್ನೂ ನಂಬರ್ ಪ್ಲೇಟು ಬಂದಿರಲಿಲ್ಲ. ಆವಾಗ ಡೀಸೆಲ್ ವೇರಿಯೇಷನ್ ಗೊತ್ತಾಗದೆ ಒಂದು ಸತಿ ಬಂಕಲ್ಲೇ ರಿಸ ಇದಾಗಿತ್ತು, ಏರ್ ತೊಗೊಂಡಿತ್ತು. ಇನ್ನೊಂದು ನಮ್ಮ ಶರಣ್ ಜಾಕಿ ಬೈ ಈರುಳ್ಳಿ ತುಂಬ್ಕೊ ಬಂದಾಗ ಫುಲ್ಲು ಡ್ರೈ ಮಾಡ್ಕೊಂಬಂದ್ಬಿಟ್ಟಿದ್ರು. ಆ ಎರಡು ಬಿಟ್ರೆ ಎಲ್ಲೂ ಆಗಿಲ್ಲ. ಇದನ್ನು ಇವತ್ತುವರೆಗೂ ಎಲ್ಲೂ ನಿಲ್ಲಿಸಿಲ್ಲ ನಾನು, ನಿಲ್ಸೋದು ಬೇಡ. ಬನ್ನಿ ಅನ್ಲೋಡ್ ಪಾಯಿಂಟ್ಗೆ ಹೋಗಿ ಮಾತಾಡುವ.
ಏನೆಂದು ಹೆಸರಿಡಲಿ ಈ ಚಂದ ಅನುಭವಕ್ಕೆ.
ಸುಮಾರು ದೂರ ಬಂದ್ಬಿಟ್ಟಿದ್ದೀವಿ ಆಲ್ರೆಡಿ. ಸದ್ಯಕ್ಕೆ ನನ್ನ ಪುಣ್ಯಕ್ಕೆ ಯಾವುದೇ ಪೊಲೀಸ್ ಸಿಕ್ಕಿಲ್ಲ. ಅದರಿಂದ ಐನೂರು ರೂಪಾಯಿ ಬೆನಿಫಿಟ್ ಆಗುತ್ತೆ ಅನ್ನೋ ಒಂದು ಖುಷಿ ಇದೆ ನನಗಿವಾಗ. ಬನ್ನಿ ನೋಡೋಣ ಮುಂದೆ ಯಾರು ಸಿಗ್ತಾರಾ ಏನು ಕತೆ ಅಂತ ಹೇಳ್ಬಿಟ್ಟು. ಗೋವಾ ಆಫೀಸ್ ಪಾರ್ಕಿಂಗ್ಗಳಲ್ಲಿ ಎಷ್ಟು ಗಾಡಿಗಳು ನಿಲ್ಲವು ಅಂದರೆ ನಮಗೆ ಲೋಡ್ ಸಿಗುತ್ತೋ ಇಲ್ವೋಪ್ಪ ಅಂತ ಅಂದ್ಕೊಳ್ಳೋವು ನಾವು ಹೋದಾಗ ಪಾರ್ಕಿಂಗ್ಗಳಿಗೆ. ಬಟ್ ಇವತ್ತು ಪಾರ್ಕಿಂಗ್ಗಳು ನೋಡ್ಕೊಬಂದರೆ ಹೆವಿ ಎಂಟಿ ಇದಾವೆ ಗುರು, ತುಂಬ ಖಾಲಿ ಇದಾವೆ ಗಾಡಿಗಳು. ಯಾವ ಎಲ್ ಪಿ ಗಾಡಿಗಳು ಮಾತ್ರ ನಿಂತಿದ್ದಾವೆ, ಅದು ಬಿಟ್ಟರೆ ಬೇರೆ ಎಸ್ ಸಿ ಗಾಡಿಗಳು ನಮ್ಮ ಕ್ಯಾಂಟ್ರ್ ಗಾಡಿಗಳು ಯಾವುವು ನಿಂತಿಲ್ಲ ಅಲ್ಲಿ ಅಷ್ಟಾಗಿ. ಅದರಲ್ಲೂ ಓಪನ್ ಗಾಡಿಗಳು ಜಾಸ್ತಿ ನಿಲ್ಲವು, ಕಂಟೈನರು ಜಾಸ್ತಿ ನಿಲ್ಲವು. ಬಟ್ ಇವತ್ತು ಕಂಟೈನರ್ ಇಲ್ಲ, ಓಪನ್ ಒಂದು ಎರಡು ನಿಂತಿತ್ತು ಅಷ್ಟೇ ನಮ್ಮ ಸಾಯಿ ಆಫೀಸ್ ಹತ್ರ. ಸೊ ನಮಗೆ ಇದ್ರ ಪ್ರಕಾರ ನೋಡ್ಕೊಬಂದರೆ ನಮ್ಗೆ ಲೋಡ್ ಆಗ್ಬೋದು ಬೇಗ ಖಾಲಿ ಆಗಿದ ತಕ್ಷಣ. ಮುಂದೆ ಹೋಗಿ ಖಾಲಿ ಮಾಡ್ಕೊಂಡು ಬರೋಣ ಫಸ್ಟು, ಆಮೇಲೆ ನೋಡೋಣ ಏನಾಗುತ್ತೆ ಅಂತ. ನಮ್ಮ ಬೆಂಗಳೂರಲ್ಲಿ ಇರೋರೆಲ್ಲ ಗೋವಾ ನೋಡ್ದಿರೋರೆಲ್ಲ ಗೋವಾ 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 ಅಂತಾರೆ. ಯಾಕಪ್ಪ ಅಂದರೆ ಮಾಮೂಲಿ ಎಣ್ಣೆ ಕಮ್ಮಿ ಸಿಗುತ್ತೆ ಇಲ್ಲಿ ವಿತೌಟ್ ಟ್ಯಾಕ್ಸು. ಸೊ ಬೀಚಸ್ ಇದ್ದಾವೆ, ಮತ್ತು ಪ್ಲೇಯಿಂಗು ಕಾರ್ಡ್ಸು ಗೊತ್ತಲ್ಲ, ಕೆಸಿನೋ ಇದೆಲ್ಲ ಇದೆ ಅಂತ ಮೋಜು ಮಸ್ತಿಗೋಸ್ಕರ ಗೋವಾ ಗೋವಾ ಅಂತಾರೆ. ಬಟ್ ಇಲ್ಲಿ ಏನಂದ್ರೆ ಏನೂ ಇಲ್ಲ ಗುರು, ಎಲ್ಲ ಎಂಟಿನೇ ಇದರಲ್ಲಿ. ಅಷ್ಟೊಂದೇನು ಅಂದರೆ ಇವಾಗ ನಾವು ಡ್ರೈವಿಂಗ್ ಮಾಡಿಕೊಂಡು ಇವಾಗ ನಮ್ಮ ಟ್ರಾನ್ಸ್ಪೋರ್ಟ್ ಫೀಲ್ಡಲ್ಲಿರೋರು, ಡ್ರೈವಿಂಗ್ ಫೀಲ್ಡಲ್ಲಿರೋರಿಗೆ ಗೋವಾ ಏನು ಅಷ್ಟಕ್ಕಷ್ಟೇ, ಏನು ಬೇಕು ಅನ್ಸಲ್ಲ. ಬೇರೆಯವ್ರಿಗಂತೂ ಇದು ಮೋಜು ಮಸ್ತಿ ಆಡುವ ಸ್ಥಳ ಅಂತ ತಿನ್ಕೊಬಿಟ್ಟಿದ್ದಾರೆ. ಆಮೇಲೆ ಇದನ್ನೆಲ್ಲ ಇದು ಮಾಡ್ಬಿಟ್ಟವ್ರೆ.
ಗೋವಾ ಫಸ್ಟ್ ಪಾಯಿಂಟ್ ಹತ್ತತ್ರ ಇದ್ದೀವಿ. ಫಸ್ಟ್ ಪಾಯಿಂಟ್ ಬಂದು ಇಲ್ಲ ರೈಟ್ ಸೈಡಲ್ಲಿ ತೋರಿಸ್ತಾ ಇದೆ ಲೊಕೇಶನ್ ಅಲ್ಲಿ. ಇಲ್ಲಿ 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 ಗೋವಾ ಮಾಲ್ಡಿಗೋ. ಓ ಇಲ್ಲಿ ಮಾಲು. ಓ ಇಲ್ಲಿ ಇಲ್ಲಿ ಮಾಲ್ಡೆಗೋ ಬಜಾರ್. ಇವಾಗ ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಮುಂದೆ ಯೂಟ ಮಾಡ್ಕೊಂಡು ಇಲ್ಲಿ ಬರ್ಬೇಕು ಮತ್ತೆ ಇವಾಗ ನಾನು. ಓ ಮುಂದೆ ಯೂಟ ಮಾಡ್ಕೊಂಡು ಬರೋಣ ಬನ್ನಿ. ಅಲ್ಲಿ ಮುಂದೆ ಹೋಗಿ ಯೂಟರ್ನ್ ಮಾಡ್ಕೊಂಡು ಮತ್ತೆ ಅದೇ ರೋಡಲ್ಲೇ ಬರಬೇಕು. ಗಾಡಿ ಎಲ್ಲಿ ಹಾಕ್ಬೇಕು ಅಂತ ಗೊತ್ತಿಲ್ಲ, ಅದೇ ಹಿಂಸೆ ಇವಾಗ. ಅಲ್ಲಿ ಹಾಕ್ಬೋದೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಹಾಕೊಂಡಿರೋಣ, ಯಾರು ಕೇಳಿದ್ರೆ ಇಲ್ಲಿಗೆ ಅನ್ಲೋಡಿಗೆ ಬಂದಿರೋದು ಅಂತ ಹೇಳ್ತೀನಿ. ಯಾರ ಕೇಳಿದ್ರೆ ಪರವಾಗಿಲ್ಲ, ಪೊಲೀಸರು ಕೇಳ್ತಾರೆ ಅನ್ನೋದೇ ಭಯ. ಯಾರ ಕೇಳಿದ್ರೆ ಆನ್ಸರ್ ಮಾಡ್ಬೋದು, ಪೊಲೀಸವ್ರ ಹತ್ರ ಆನ್ಸರ್ ಮಾಡೋಕ್ಕಾಗಲ್ಲ, ಬಾಯಲ್ಲಿ ಆನ್ಸರ್ ಮಾಡೋಕ್ಕಾಗಲ್ಲ. ಅಲ್ಲಿ ಅವ್ರ ಹತ್ರ ಏನಿರೋ ದುಡ್ಡು ದುಡ್ಡಲ್ಲಿ ಆನ್ಸರ್ ಮಾಡ್ಬೇಕಷ್ಟೇ. ಬನ್ನಿ ನೋಡೋಣ ಯೂಟರ್ನ್ ಮಾಡ್ಕೊಂಡು. ಯೂ ಟರ್ನ್ ಮಾಡ್ಕೊಂಡು ಅವ್ರು ಹೇಳಿದ ಅಡ್ರೆಸ್ ಹತ್ತತ್ತತ್ರ ಬಂದಿದ್ದೀವಿ. ಇಲ್ಲಿ ಯಾವುದೋ ಒಂದು ಗಾಡಿ ಪಾರ್ಕ್ ಮಾಡೋರೆ, ಅಲ್ಲಿ ಮಾಡ್ಬೋದಾ ಅಂತ ಯೋಚನೆ ಮಾಡಬೇಕು. ಅಲ್ಲಿ ನೋ ಪಾರ್ಕಿಂಗ್ ಈ ಪಾರ್ಕಿಂಗ್ ಅಂತ ಬೋರ್ಡ್ ಬರ್ದಿತ್ತು ಅಂದ್ರೆ ಮಾಡೋಕ್ಕಾಗಲ್ಲ. ನೋ ಪಾರ್ಕಿಂಗ್ ಅಂತ ಬರ್ದಿಲ್ಲ ಅಂದ್ರೆ ಮಾಡಬಹುದು. ಎಂಟ್ರೆನ್ಸ್ ಇರಲಿಲ್ಲ, ಇಲ್ಲಿ ಒಳಗಡೆ ಹೋಗು ಅಂತ ಹೇಳ್ದ. ಬಂದೆ, ಎಂಟ್ರೆನ್ಸ್ ಇದೆಯಾ? ಓ ಇಲ್ಲಿ ಗಾಡಿ ಹಾಕೊಂಡವ್ರಲ್ಲ, ಇಲ್ಲಿ ಹಾಕೋಬೇಕು ಅನ್ಸುತ್ತೆ. ನೋಡಿ ಗುರು, ತರಕಾರಿ ಬಂದ್ಬಿಟ್ಟಿದೆ ಇದರಲ್ಲಿ, ವೆಜಿಟೇಬಲ್ ಮಾಲ್ಗೆ ನಮ್ಮ ಕೆ ಫಿಫ್ಟಿ ತ್ರೀ ಗಾಡೀಲಿ. ಗುರು ಬೇಗ ಖಾಲಿ ಮಾಡ್ಬಿಡೋಣ, ಮೂರು ಪಾಯಿಂಟ್ ಇದಾವಲ್ಲ ಅಂತ ನೈಟೆಲ್ಲ ನಿದ್ದೆಗೆ ಇಟ್ಕೊಂಡ್ ಬಂದ್ರೆ ಈ ಫಸ್ಟ್ ಪಾಯಿಂಟ್ ಖಾಲಿ ಮಾಡೋಕ್ಕೇನೆ ನಾಳೆ ಆಗುತ್ತಂತೆ. ನಮ್ದು ನಾಳೆ ಖಾಲಿ ಮಾಡ್ತಾರಂತೆ, ಇವತ್ತು ಆಗಲ್ವಂತೆ. ಎರಡು ಬ್ಯಾಲೆನ್ಸ್ ಗಾಡಿ ಇದಾವಂತೆ, ಅದು ಖಾಲಿ ಮಾಡಾದ್ಮೇಲೆ ನಾಳೆ ಖಾಲಿ ಮಾಡ್ತಾರಂತೆ. ಪಾಪ ಅವನು ಗಾಡಿ ಅವನು ಬಂದು ಹೇಳೋದು, ಮೂರು ದಿನದಿಂದ ನಿಂತಿದ್ದೀನಿ, ಇವತ್ತು ಖಾಲಿ ಮಾಡ್ತಾವ್ರು ನಮ್ದು, ಸುಮ್ಮನೆ ವೇಸ್ಟ್ ಇದಕ್ಕೆ ಬರೋದು ಅಂತ ಹೇಳ್ತವನೆ. ನನಗೆ ಮಾತ್ರ ಟೆನ್ಷನ್ ಕೊಟ್ಟಾಗ್ತವ್ರೆ. ಇನ್ನೇನು ನೀನು ಯಾವ ಸರಿ ಬರ್ಬೇಕು ಗುರು, ಆರಾಮ ಮೈಲೇಜ್ ಹತ್ಕೊಂಡು ಮಲ್ಕೊಂಡು ರೆಸ್ಟ್ ಮಾಡ್ಕೊಂಡು ಬರ್ಬೋದಾಯ್ತು. ಇದು Relainceದು ಬಾಳೆಲ್ಲ ಇದೇ ಆಗೋಯ್ತಲ್ಲ, ಬೆಂಗಳೂರಲ್ಲೂ ಇದೇ ಬಾಳು, ಇದೇ ಗಲಾಟೆ ಎಲ್ಲ ಕಡೆಗೂ. ಇಲ್ಲಿ ಗೋವಾಗೆ ಬಂದ್ರು ಇದೇ ಬಾಳು, ಅವ್ರ ದರಿದ್ರ ಬಾಳೆ ಅದಾಗೋಯ್ತೆ. ಹೈದ್ರಾಬಾದಲ್ಲಿ ಲೋಡಿಂಗ್ ಏನೋ ಬೇಗ ಮಾಡ್ಕೊಟ್ಬಿಟ್ರು ಒನ್ ಅವರಲ್ಲಿ. ಖಾಲಿ ಮಾಡೋದಕ್ಕೆ ಇವಾಗ ಇವನ್ ಇದೊಂದು ಪಾಯಿಂಟ್ಗೆನೆ ಇವನು ನಾಳೆ ಅಂತವನೆ. ಇದು ಖಾಲಿ ಮಾಡ್ಕೊಂಡು ಮತ್ತೆ ಇನ್ನೆರಡು ಪಾಯಿಂಟ್ ಇದಾವೆ, ಅದು ಯಾವಾಗ ನಾಡ್ದು ಆಚೆ ನಾಡ್ದು ಒಂದು ವಾರ ಎಲ್ಲ ಇಲ್ಲೇ ಕೊಳ ಕೊಳಾಕ್ ಬಿಡ್ತಾರೇನಪ್ಪ, ಭಯ ಆಯ್ತದೆ. ಏನೋ ಅನ್ಕೊಂಡ್ ಬಂದ್ರೆ ಏನೇನೋ ಆಗೈತಲ್ಲ ಇಲ್ಲಿ. ಛೇ, ನಿದ್ದೆನೂ ಮಾಡಿಲ್ಲ ಗುರು ನಾನು ನೈಟೆಲ್ಲ, ಹಂಗೆ ಬಂದಿದ್ದೀನಿ. ಸೊ ಬೆಳಗ್ಗಿಂದ ವೆಯ್ಟ್ ಮಾಡಿ ಮಾಡಿ ಸಾಕಾಯ್ತು, ಅನ್ಲೋಡ್ ಅಂತೂ ಮಾಡ್ಕೊಂಡಿಲ್ಲ ಅವರು. ಮ್ಯಾಟ್ರ್ ಏನಂದರೆ ಕಾಲೇ ರಿಸೀವ್ ಮಾಡ್ತಾ ಇಲ್ಲ. ಅಲ್ಲಿಂದ ಲೋಡ್ ಕಳಿಸಿದ್ದು ಪಾರ್ಟಿ. ಮಾತಾಡೋಣ, ಆಲ್ಟಿಂಗ್ ಆದರೂ ಮಾತಾಡೋಣ ಅಂತೇಳಿ ಮಾತಾಡೋಕ್ಕೆ ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ. ಸೊ ಏನು ಮಾಡೋದು, ಹೊಟ್ಟೆ ಹಸಿತೈತು, ಅದಕ್ಕೆ ಪಿಜ್ಜಾ ಬುಕ್ ಮಾಡಿ ತರಿಸಿದ್ದೀನಿ. ತುಂಬ ಹೊಟ್ಟೆ ಹಸಿತೈತು. ಊಟ ಎಲ್ಲ ಗುರು ಇಲ್ಲಿ ಎಕ್ಸ್ಪೆನ್ಸಿವ್, ಇನ್ನೂರೈವತ್ತು ಮುನ್ನೂರು ರೂಪಾಯಿ. ಅದಕ್ಕೆ ಪಿಜ್ಜಾನೇ ತರಿಸ್ದೆ. ಹುಡಿಕೊಂಡೋದ್ರೆ ಸಿಗುತ್ತೆ ಚೀಪ್ ರೇಟಲ್ಲಿ, ಬಟ್ ಇಲ್ಲಿ ದೊಡ್ಡ ಸಿಟಿ ಒಳಗಡೆ ಇರೋದ್ರಿಂದ ಸ್ವಲ್ಪ ಕಷ್ಟ ಚೀಪು ಇರೋ ಊಟ. ಚೀಪು ಅಂದರೆ ಹೊಟ್ಟೆ ತುಂಬ ಊಟ ಸಿಗಬೇಕು, ಅಮೌಂಟ್ ಕಮ್ಮಿ ಆಗಬೇಕು. ಬಟ್ ಇಲ್ಲೆಲ್ಲ ಹಂಗಿಲ್ಲ, ಎಲ್ಲ ಬರೀ ದುಡ್ಡಿರೋರ್ದೇ ದುನಿಯಾ ಇಲ್ಲಿ. ಸೊ ಹಾಗಾಗಿ ಪಿಜ್ಜಾ ತರಿಸಿದ್ದೀನಿ, ಅದೇ ಇವತ್ತಿನ ಊಟ ಇವಾಗ ನನಗೆ ನೈಟು. ಸೊ ನೋಡಿ ಮಾಲ್ ಡೆಗೋ ಮಾಲ್ ಮಾತ್ರ ದೊಡ್ಡದಾಗದೆ, ಕೆಲಸ ಮಾತ್ರ ಚಿಕ್ಕದಾಗಿ ಆಗೋದು. ಹೆಸ್ರಿಗಷ್ಟೇ ಇವೆಲ್ಲ, ಕೆಲಸಗಳೇನು ಆಗಲ್ಲ. ಸೊ ನೋಡೋಣ, ನಾಳೆ ಎರಡನೇ ಗಾಡಿ ಖಾಲಿ ಆಗೋದಾದರೆ ನಮ್ಮದು ಮೂರನೇ ಗಾಡಿ ಅನಿಸುತ್ತೆ. ಎರಡು ಗಾಡಿ ಇನ್ನೂ ಇಲ್ಲೇ ನಿಂತಿದ್ದಾವೆ, ಏನೇನಾಗುತ್ತೋ ಗೊತ್ತಿಲ್ಲ. ಬನ್ನಿ ಪಿಜ್ಜಾ ನೋಡೋಣ, ಯಾವ ಪಿಜ್ಜಾ ಹೆಂಗಿದೆ ಅಂತ. ಪಿ ಎಲ್ ಮ್ಯಾಚ್ ನೋಡಿಕೊಂಡು ಪಿಜ್ಜಾ ತಿನ್ನೋದು.
ಕಳ್ಕೊಂಡಿದ್ದಾರೆ. ವಾಪಸ್ ಅಟ್ಯಾಕ್ಗೆ ಮೂರನೇ ಓವರ್ ಬೌಲಿಂಗ್ ಮಾಡಕ್ ಬರ್ತಾ ಇದ್ದಾರೆ ರಬಾಡ. ಸಖತ್ತಾಗಿ ಮಾಡಿದ್ದಾರೆ ಇವತ್ತು ನ್ಯೂ ಬಾಲ್ ಅಲ್ಲಿ ಎಸ್ಪೆಷಲಿ ಒಳ್ಳೆ ಏರಿಯಾಸ್ ಅಲ್ಲಿ ಬೌಲಿಂಗ್ ಮಾಡಿದೆ, ಒಳ್ಳೆ ಪೇಸ್ ಅಲ್ಲಿ ಕೂಡ ಆಪರೇಟ್ ಮಾಡಿದ್ದಾರೆ.
ವೆಜ್ಜು ವೆಜ್ಜಿಂದು ನಾನು ಬುಕ್ ಮಾಡಿದ್ದು. ನೋಡಿ ಹಿಂಗಿದೆ. ನಾನು ಬುಕ್ ಮಾಡಿದ್ದೆ ಬೇರೆ, ಇಲ್ಲಿ ಬಂದಿರೋದೇ ಬೇರೆ.
ರಬಾಡನ ವಾಪಸ್ ಕರ್ಕೊಂಡ್ ಬಂದಿದ್ದಾರೆ.
ಏನು ಮಾಡೋಕ್ಕಲ್ಲ, ತಿನ್ನೋ. ಇವತ್ತು day two. Good morning to you all. ಯಾಕಪ್ಪ ಅಂದರೆ ಖಾಲಿ ಮಾಡೋಕ್ಕೆ ಸಾಯಂಕಾಲ ಆಗುತ್ತಂತೆ. ನನ್ನ ಗಾಡಿ ಮೂರನೇ ಗಾಡಿ ಇವತ್ತು ಕೂಡ. ಫಸ್ಟ್ನೇ ದಿನ ಬಂದಿದ್ದ ದಿವಸನೂ ಮೂರನೇ ಗಾಡಿನೇ, ಇವತ್ತು ಮೂರನೇ ಗಾಡಿನೇ. ಖಾಲಿ ಮಾಡೋದು ತುಂಬ ಲೇಟ್ ಆಗುತ್ತೆ ಅಂದರು. ಯಾವ ಚಪ್ಪಲಿ ತಗೊಂಡು ಹೊಡ್ಕೋಬೇಕು ಅಂತ ಗೊತ್ತಾಯ್ತಿಲ್ಲ. ಸದ್ಯಕ್ಕೆ ನಾನು ಹಾಕಿರೋದು ಲೋಕಲ್ ಚಪ್ಪಲಿ, ಅದರಲ್ಲಿ ಹೊಡ್ಕೊಂಡ್ರೆ ನನಗೆ ಏನೂ ಆಗಲ್ಲ. ಯಾವುದಾದ್ರು ಬ್ರ್ಯಾಂಡೆಡ್ ಬಾಟಾ ಚಪ್ಪಲಿ ಇದ್ದಿದ್ರೆ ಹೊಡ್ಕೊಬೋದಾಯಿತು, ಇಲ್ಲ ಗೂಬೆ ನನ್ನ ಮಕ್ಕಳು ಹೊಡಿಬೋದಾಯಿತು. ಅವರು ಸಿಗ್ತಾಯಿಲ್ಲ. ಬಂದ್ಬಿಟ್ಟು ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟು ಅಂದರೆ ನಾಯಿಗಿಂತ ಹೆಚ್ಚಾಗಿ ಕಾಯ್ತಾ ಇದೀವಿ ನಾವು.
ಮೂರು ದಿನದಿಂದ ಬಂದಿರೋ ಗಾಡಿನ ಇವತ್ತು ಹಾಕೊಂಡವ್ರೆ. ಈ ಗಾಡಿ ಆದಮೇಲೆ ಇನ್ನೊಂದು ಕರ್ನಾಟಕ ಗಾಡಿ ಐತೆ, ನೆಲಮಂಗ್ಲ ಗಾಡಿ. ಆ ಗಾಡಿ ಆದಮೇಲೆ ನಮ್ಮ ಗಾಡಿ ಇರೋದು. ಆ್ಯಕ್ಚುಲಿ ಈ ಗಾಡೀಲೆಲ್ಲ ಫುಲ್ ಫುಲ್ ಲೋಡ್ ಇರೋದು. ಫುಲ್ ನನ್ನ ಗಾಡೀಲಿ ಆಫ್ ಲೋಡ್ ಇರೋದು, ಅಂದರೆ ಒನ್ ಪಾಯಿಂಟ್ ಲೋಡ್ ಇರೋದು. ಇದು ಫುಲ್ ಪಾಯಿಂಟ್ ಇಲ್ಲೇ ಖಾಲಿ ಆಗುತ್ತೆ. ನನಗೆ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ರು, ಬಾ ಮಾಡ್ತಾಯಿಲ್ಲ. ಕಳಿಸ್ದವನು ಫೋನ್ ಎತ್ತುತ್ತಾ ಇಲ್ಲ. ಈ ರಿಲಯನ್ಸ್ಗಳಿಗೆ ಬಂದ್ಬಿಟ್ರೆ ಇದೊಂದು ರೋದನೆ. ಇಲ್ಲಿ ಸಪ್ಲೈ ಐತಿರೋ ಫ್ರೂಟ್ಸು ಆಮೇಲೆ ಐಟಮ್ಸ್ ಎಲ್ಲ ನೋಡ್ತಾಯಿದ್ರೆ ಹೆಂಗಾರ ತಿಂತವ್ರು, ಅದು ಹೆಂಗೆ ಮನ್ಸು ಬರುತ್ತೋ ಒಂದು ಗೊತ್ತಾಯ್ತಿಲ್ಲ. ನಾವು ಡೈರೆಕ್ಟು ಈ ಫುಟ್ಪಾತಲ್ಲಿ ಮಾರ್ತಾರಲ್ಲ ಅವ್ರ ಹತ್ರ ತೊಗೊಂಡು ತಿಂದರೆ ಬೆಸ್ಟು ಅನ್ಸುತ್ತೆ, ನೂರು ಪಟ್ಟು ಬೆಸ್ಟು ಅನ್ಸುತ್ತೆ ಅವ್ರ ಹತ್ರ. ಇವರು ಯಪ್ಪ ಗಲೀಜು ಅಲ್ಲಿ ನೋಡ್ಬಿಟ್ರೆ ನನಗೆ ವಾಮಿಟ್ ಬಂದ್ಬಿಡುತ್ತೆ. ನೋಡಿ ಇಲ್ಲೆಲ್ಲ ಸೊ ಏನೋ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಇಕ್ಬಿಡ್ತಾರೆ. ಓ ನಾವು ಹೋಗಿ ಮಾಲಲ್ಲಿ ಬೈ ಮಾಡ್ತಾಯಿದ್ದೀವಿ, ಮಾಲಲ್ಲಿ ಪರ್ಚೇಸ್ ಮಾಡ್ತಾಯಿದ್ದೀವಿ ಅನ್ನೋರಿಗೆ ಇದನ್ನು ತೋರಿಸಿ. ನಿಮ್ಮ ಮಾಲಿಗೆ ಬರೋಕ್ಕೆ ಮುಂಚೆ ಅದು ಎಲ್ಲೆಲ್ಲೆಲ್ಲ ಇಳಿಸಿ ಯಾವ್ಯಾವ ಥರ ಎಲ್ಲ ಸರ್ಕಸ್ ಆಗಿ ಫೈನಲಿ ಅಲ್ಲಿಗೆ ವಾಶ್ ಪಾಲಿಶ್ ಆಗಿ ಬರುತ್ತೆ ಅಂತ. ಸೊ ಏನು ತಿಂತೀರೋ ಅದೇನು ಮಾಡ್ತೀರೋ, ಫುಟ್ಪಾತೇ ಬೆಸ್ಟು ಅನಿಸುತ್ತೆ. ನಾವು ಇನ್ನೂ ನಾಷ್ಟ ಗೀಷ್ಟ ಏನೂ ಮಾಡಿಲ್ಲ. ಈ ಡ್ರೈವರು ನಾಷ್ಟಕ್ಕೆಲ್ಲ ಕರ್ಕೊ ಹೋಯ್ತೀನಿ ಅಂದ. ನಿನ್ನೆ ಎಲ್ಲೋ ಇದು ಬಿರಿಯಾನಿ ತೊಗೊಳಕ್ಕೆ ಅಂತ ಹೋಯ್ದು ಇನ್ನೂರ ಎಂಬತ್ತು ರೂಪಾಯಿ ಆಗಿತ್ತು ಗುರು, ಹೊಟ್ಟೆಲ್ಲ ಉರ್ದೋಯ್ತು. ಇನ್ನೂರು ರೂಪಾಯಿ ನಿನ್ನೆ ಒಂದೇ ಟೈಮ್ ಊಟ ಮಾಡಿರೋದು ನಾನು. ಆ ಬಿರಿಯಾನಿ ತಿಂದಿದ್ದೆ ಲಾಸ್ಟು, ಮಧ್ಯಾಹ್ನ ತಿಂದಿದ್ದೆ, ಸಾಯಂಕಾಲ ತಿನ್ನೋಕೆ ಮನಸ್ಸು ಬಂದಿಲ್ಲ ಬಿಡಿ. ಆ ಪಿಜ್ಜಾ ಅದಕ್ಕೆ ತರಿಸಿದ್ದು, ಪಿಜ್ಜಾ ತಿನ್ಕೊಂಡೆ ಮಲ್ಕೊಂಡಿದ್ದಾಯ್ತು. ಏನು ಇನ್ನೂರ ಎಂಬತ್ತು ಇನ್ನೂರೈವತ್ತು ರೂಪಾಯಿ ಬಿರಿಯಾನಿ ಕೊಟ್ಟರೆ ಎಲ್ಲಿ ನಾವು ಬದುಕೋದು, ದುಡಿಯೋದು, ಉಳಿಸೋದು ಎಲ್ಲ ಎಲ್ಲಿ ಆಗಲ್ಲ. ಸೊ ಇವತ್ತೇನಾರ ಖಾಲಿ ಆಗ್ಬೋದು ಸಾಯಂಕಾಲ, ಇದೊಂದು ಪಾಯಿಂಟ್ ಸಾಯಂಕಾಲ ಖಾಲಿ ಆದರೆ ಮತ್ತೆ ನಾಳೆ ನಾಡ್ದು ಅದು ಯಪ್ಪ ತಲೆ ನೋವು ಹೆಂಗೆ ಬಂದೆ. ಇವತ್ತು ಗುರುವಾರ, ನಾಳೆ ಶುಕ್ರವಾರ, ನಾಡ್ದು ಶನಿವಾರ. ಈ ಥರ ಹಿಂಸೆ ಕೊಟ್ಟರೆ ಜನಗಳಿಗೆ ಯಾರು ಬದುಕ್ತಾರೆ ಸಹ. Relainceಗಂತೂ ಯಾರೂ ಲೋಡ್ ಮಾಡೋಕೆ ಹೋಗಬೇಡಿ ಗುರು. ಇನ್ನು ಇನ್ನೊಂದು ಪ್ರಾಫಿಟ್ ಏನು ಅಂದರೆ, ಅದು Relainceಲ್ಲಿ ತರಕಾರಿ ಬೇಗ ಅನ್ಲೋಡ್ ಆಗುತ್ತೆ, ಅದು ಒಂದೇ ಪ್ರಾಫಿಟ್ಟು. ತರಕಾರಿ ತುಂಬಿದ್ರೆ ಬೆಳಿಗ್ಗೆ ಬೇಗನೆ ಅನ್ಲೋಡ್ ಮಾಡ್ಕೊಬಿಡ್ತಾರೆ, ಯಾಕೆಂದರೆ ಕೆಟ್ಟೋಗ್ಬಿಡುತ್ತೆ ಅದು ಜಾಸ್ತಿ ಹೊತ್ತು ಗಾಡಿ ಹೀಟಲ್ಲಿದ್ದರೆ ಕೆಟ್ಟೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಫಸ್ಟು ತರಕಾರಿ ಗಾಡಿಗಳು ಅನ್ಲೋಡ್ ಮಾಡ್ಕೊಡ್ತಾರೆ. ಈ ಕ್ಲೋತ್ಸು ಅವು ಇವು ಚಿಕ್ಕ ಪುಟ್ಟವೆಲ್ಲ ಅವೆಲ್ಲ ಇದ್ದರೆ ಸಿಕ್ಕಾಪಟ್ಟೆ ಡಿಲೇ ಆಗುತ್ತೆ, ಲೈನ್ಗೆ ಹಾಕ್ಬಿಡ್ತಾರೆ, ಅವ್ರು ಖಾಲಿ ಮಾಡೋವರೆಗೂ ಕಾಯಬೇಕು. ಹಿಂಗಾಗಿದೆ ನಮ್ಮ ಪರಿಸ್ಥಿತಿ. ನಾಷ್ಟ ಮಾಡೋಕೆ ಹೊಟ್ಟೆ ಹಸಿತದೆ, ಒಯ್ಯ ಎಲ್ಲೋ ಮಲ್ಕೊಂಡ್ಬಿಟ್ಟ ಹೋಗಿ ನಾಷ್ಟ ಮಾಡೋಣ ಬಾ ಅಂತೇಳಿ ನೋಡೋಣ ಏನೇನಾಗುತ್ತೆ ಅಂತ. ಫ್ರೆಶ್ ಅಪ್ ಬಂದೆ ಗುರು ಬೆಳ ಬೆಳಿಗ್ಗೆ. ಅಲ್ಲಿ ಅದಕ್ಕೂ ರೋದನೆ, ಹೋಗಿ ಜಾಸ್ತಿ ನೀರು ವೇಸ್ಟ್ ಮಾಡೋಂಗಿಲ್ಲ, ಸೆಕ್ಯೂರಿಟಿ ಬಂದ್ಬಿಟ್ಟು ನೀರೆಲ್ಲ ಏನು ಇಷ್ಟು ವೇಸ್ಟ್ ಮಾಡ್ತಾಯಿದ್ಯಾ ಅಂತಾನೆ. ನೀರು ವೇಸ್ಟ್ ಮಾಡ್ತಿಲ್ಲ ಅಂದರೆ ಮಾಡ್ತಾಯಿದ್ದೀವಿ, ಮಾಮೂಲಿ ಬ್ರಷ್ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆ ನೀರು ಚೆಲ್ಲೇ ಚೆಲ್ಲುತ್ತಪ್ಪ, ಅದನ್ನು ವೇಸ್ಟು ಅಂತಾನೆ. ಅಯ್ಯೋ ಹೆವಿ ಸ್ಟ್ರಿಕ್ಟು. ನಮಗಂತೂ ಈ ಥರ ಎಲ್ಲ ಬದುಕೋಕ್ಕೆ ಹಿಂಸೆ ಆಗುತ್ತೆ. ನಾವೆಲ್ಲ ಒಂಥರ ಫ್ರೀಡಮಾಗಿ ಬದುಕಿರೋರು. ಆಮೇಲೆ ತಾಳ್ಮೆ ಅಂತೂ ತುಂಬ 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 ತಾಳ್ಮೆ ಕಲ್ತ್ಬಿಟ್ಟಿದ್ದೀನಿ. ಖಾಲಿ ಮಾಡ್ತಾ ಇರೋದು ಹೆಂಗೆ ಅಂದರೆ, ಬಾಕ್ಸ್ ಮೇಲೆ ನಂಬರ್ ಕೋಡ್ ಇರುತ್ತೆ, ಮತ್ತು ಪೇಪರಲ್ಲಿ ಇರುತ್ತೆ ಅದು ಕೋಡು. ಆ ಬಾಕ್ಸ್ ನೋಡಿಕೊಂಡು ಇಲ್ಲಿ ನೋಡಿಕೊಂಡು ಕರೆಕ್ಟು ರೈಟ್ ಮಾಡಿಕೊಂಡು ಬಂದಿದೆ ಬಾಕ್ಸ್ ಅಂತ ಕೌಂಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಥರ ಮಾಡಿದ್ರೆ ಎಷ್ಟು ಬೇಗ ಖಾಲಿ ಮಾಡ್ತಾರೆ.
ಒಂದೊಂದು ಬಾಕ್ಸ್ ಎತ್ಕೊಳ್ಳೋದು, ಅದ್ರಲ್ಲಿ ಕೋಡ್ ನೋಡೋದು, ಇಲ್ಲಿ ಕೋಡ್ ಐತಾ ಅಂತ ನೋಡೋದು, ರೈಟ್ ಮಾಡ್ಕೋಕೋದು ಇದ್ದರೆ ಆಮೇಲೆ ಅಲ್ಲ ಮಾಡೋದು. ಇವತ್ತೆಲ್ಲ ಇದೇ ಮಾಡ್ತಾರೆ. ನಾಷ್ಟ ಮಾಡೋಣ ಅಂತ ಹೋಟ್ಲಿಗೆ ಬಂದು ಇವರೇ ಇನ್ನೊಂದು ಗಾಡಿ ಡ್ರೈವರು. ಸೊ ಪರೋಟ ಮತ್ತು ಏನೋ ಹೇಳಿದ್ದೀವಿ, ಕೊಡ್ತಾ ಇದ್ದಾರೆ. ಇದನ್ನು ಹೇಳಿದ್ವಿ, ಇದು ಬಂದಿದೆ. ಪರೋಟ ಹೇಳಿದ್ದೀವಿ, ಹಂಗೆ ಪಾರ್ಸಲ್ ತೊಗೊಂಡೋಗ್ಬಿಡ್ತೀನಿ ಮಧ್ಯಾಹ್ನಕ್ಕೆ. ಹೆಂಗಿದ್ರು ಮಧ್ಯಾಹ್ನ ಅಷ್ಟು ಇವ್ರು ಖಾಲಿ ಮಾಡಲ್ಲ, ಗೊತ್ತಿರೋ ವಿಷಯನೇ. ಸೊ ಫಸ್ಟೇ ಪ್ರಿಪೇರ್ ಆಗ್ಬಿಡ್ತೀನಿ. ಹೋಟ್ಲಲ್ಲಿ ತಿನ್ನೋಕೆ ಬೇಜಾರೇನು ಅಂದರೆ ಇದೇನೆ ಮೇಯ್ನು, ಆಯಿಲು ಜಾಸ್ತಿ ಹಾಕ್ಬಿಟ್ಟಿರ್ತಾರೆ. ಆ್ಯಕ್ಚುಲಿ ಪರೋಟ ತಿನ್ನಂಗೆ ಇಲ್ಲ, ಬಟ್ ಇಲ್ಲಿ ಏನು ಮಾಡೋದು, ಸಿಚುವೇಶನ್ ಹಿಂಗಿದೆ, ತಿನ್ನಲೇಬೇಕು. ಗುಡ್ ಮಾರ್ನಿಂಗ್ ಎಲ್ರಿಗೂ. ಡೇ ತ್ರೀ ಇವತ್ತು. ತರಕಾರಿ ಗಾಡಿಗೆ ಬಂದು ಆಲ್ರೆಡಿ ಅನ್ಲೋಡ್ ಆಗಿ ಹೋಯ್ತಾ ಇದೆ. ಸೊ ನೆಕ್ಸ್ಟ್ ಸೀರಿಯಲಲ್ಲಿ ನನ್ನ ಗಾಡಿನೇ ಇದ್ದಿದ್ದು, ಹೇಳಿಲ್ಲ ಕೇಳಿಲ್ಲ ಎತ್ಕೊಬಂದು ಸೈಡ್ಗೆ ಹಾಕಿದ್ದೀನಿ. ಕೇಳೋಣ ಏನು ಅನ್ಲೋಡ್ ಯಾವಾಗ ಮಾಡ್ಕೊಂತಾರೆ ಏನು ಅಂತ. ನೋಡಿ ಇದೆಲ್ಲ ತರಕಾರಿ ಗಲೀಜು ತರಕಾರಿ ಎಲ್ಲ ಇಲ್ಲೇ ಐತೆ. ಪಾಪ ಅಣ್ಣ ಲಾಕೆಲ್ಲ ಮಾಡಿ ಸೀಲ್ ಹೊಡಿತಾನೆ. ಮೂರು ದಿನಗಳ ಸತತ ಪ್ರಯತ್ನದ ಸೋಲಿನ ನಂತರ ಗಾಡಿನ ಅನ್ಲೋಡಿಗೆ ಬಿಟ್ಟಿದ್ದೀವಿ. ರೋಸಸ್ ಹಾಕ್ಬಿಡ್ತಾರೆ ಗುರು ಇಲ್ಲೆಲ್ಲ ಬಂದ್ಬಿಟ್ರೆ. ಬರೋಕ್ಕೆ ಮುಂಚೆ ಯೋಚನೆ ಮಾಡಿ, Relaince ಯಾರು ಲೋಡ್ ಮಾಡಬೇಡಿ, ತರಕಾರಿ ಒಂದು ಬಿಟ್ಟು ಹೆವಿ ಹಿಂಸೆ, ಯೋಚನೆ ಮಾಡಿ ಲೋಡ್ ಮಾಡಿ. ಬಂದು ಸೀಲ್ ಚೆಕ್ ಮಾಡ್ತಾಯಿದ್ದಾರೆ. ಸೀಲ್ ಚೆಕ್ ಮಾಡಿ ಫೋಟೋ ತೊಗೊತಾರೆ ಸೀಲ್ದು. ಸೊ ಬಿಲ್ಲು ಕೂಡ ಅವ್ರ ಕೈಯಲ್ಲಿದೆ. ಮುನ್ನೂರ ಐವತ್ತು ಬಾಕ್ಸ್ ಇದಾವಂತೆ. ಮುನ್ನೂ ಪಾಯಿಂಟಲ್ಲಿ ನಮಗೆ ನಾಲ್ಕು ಸೀಲ್ಗಳು ಕೊಟ್ಟಿದ್ರಲ್ಲ, ಅದನ್ನು ರಿಟರ್ನ್ ಸೀಲ್ ಅಂತಾರಂತೆ. ಅಂದರೆ ಇವರು ಇಳಿಸ್ಕೊಂಡಾದ್ಮೇಲೆ ಮತ್ತೆ ಆ ಸೀಲ್ ಹೊಡಿಬೇಕು ಇವರು, ಅದಕ್ಕೆ ರಿಟರ್ನ್ ಸೀಲ್ ಅಂತಾರಂತೆ. ನೋಡಿ ನಮಗೆ ನಾಲ್ಕು ಕೊಟ್ಟಿದ್ದಾರೆ. ಇವಾಗ ಇವನ್ ತಗೊಂಡೋಗಿ ಅವ್ರಿಗೆ ಕೊಡಬೇಕು. ಖಾಲಿ ಮಾಡ್ಕೊಂಡಾದ್ಮೇಲೆ ಈ ಸೀಲ್ನ ಮತ್ತೆ ಹಾಕ್ತಾರೆ.
ಹೆಂಗ್ ಗುರು ಇದನ್ನ ಬಿಚ್ಚಕ್ಕೆ ಈ ಪಟ್ಟಿ ಸರ್?
ಅದನ್ನೇ ಮಾಡ್ತೀಯಾ? ಇಲ್ಲೇ
ಪಟ್ಟಿ.
ಗಾಡಿ ಸೀಲೆಲ್ಲ ಓಪನ್ ಮಾಡಿ ಖಾಲಿ ಮಾಡ್ತಾ ಇದ್ದಾರೆ. ಸೀಲ್ ಓಪನ್ ಆಯಿತು ಅಂದರೆ ಗಾಡಿ ಖಾಲಿ ಆಗುತ್ತೆ. ಬಟ್ ಯಾವ ಟೈಮಲ್ಲಿ ಖಾಲಿ ಆಗುತ್ತೆ, ಎಷ್ಟೊತ್ತಿಗೆ ಖಾಲಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಅವ್ರು ಖಾಲಿ ಮಾಡಲಿ, ನಾವು ಸ್ವಲ್ಪ ಪ್ಯಾಚಪ್ ಮಾಡ್ಕೊಬರುವ ಅಂತ ಹೋಯ್ತಾ ಇದ್ದೀನಿ. ಫ್ರೆಶ್ ಅಪ್ ಆಗಿ ಬರೋಣ ಅಂತೇಳಿ ಬನ್ನಿ. ಒಟ್ನಲ್ಲಿ ಖಾಲಿ ಮಾಡ್ತಾರೆ, ಬೇಗ ಖಾಲಿ ಮಾಡಿಕೊಟ್ರೆ ಒಂದು ಸ್ವಲ್ಪ ನನಗೆ ನಾಳೆ ಬೆಂಗಳೂರಲ್ಲಿ ಇರಬೇಕು, ನನಗೆ ಸ್ವಲ್ಪ ಎಮರ್ಜೆನ್ಸಿ ಕಾಮ್ಗಳಿದ್ದಾವೆ ಅದಕ್ಕೆ. ಬಟ್ ಇನ್ನೂ ಎರಡು ಪಾಯಿಂಟ್ ಖಾಲಿ ಮಾಡ್ಕೊಂಡೇ ಹೋಗ್ಬೇಕಲ್ಲ, ಸುಮ್ಮನೆ ಹಂಗೆ ಹೋಗೋಕ್ಕಾಗಲ್ಲ. ನೋಡೋಣ ಟೈಮು ಗುರು, ನಸೀಬ್ ಚೆನ್ನಾಗಿದ್ದರೆ ಬೇಗ ಮಾಡಿಕೊಂಡು ಬೇಗ ಲೋಡ್ ಸಿಗುತ್ತೆ, ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ, ಕಾಯ್ದುಬಿಟ್ಟು ಹೋಗ್ಲೇಬೇಕು. ಒಂದು ವಾರ ಹಾಳಾಗೋಯ್ತು ಹೆಂಗಿದ್ರು ಈ ಲೋಡ್ ಹಾಕೊಬಂದು. ಯಾರು ಮಾಡಬೇಡಿ ಅಪ್ಪ, ಗಾಡಿ ಮಾರ್ಕೊಂಬಿಡ್ಬೇಕಾಯ್ತದೆ ಇಂಥವೇನೋ ತಿಂಗ್ಳಿಗೆ ನಾಲ್ಕು ಲೋಡ್ ಹೊಡೆದ್ಬಿಟ್ರೆ. ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡಿದ್ದಾರೆ. ಲಾಸ್ಟಲ್ಲಿ ಅದೇನು ಉಳ್ಕೊಂಡಿದೆ ನೋಡಿ, ಅಷ್ಟು ಎರಡು ಪಾಯಿಂಟಲ್ಲಿ ಖಾಲಿ ಮಾಡಬೇಕು. ಅದರಲ್ಲಿ ಇನ್ನೊಂದು ಟ್ವಿಸ್ಟ್ ಏನಪ್ಪ ಅಂದರೆ, ಫಸ್ಟ್ ಪಾಯಿಂಟ್ಗೆ ಹದಿನೇಳು ಕಿಲೋಮೀಟ್ರ್ ಹೋಗ್ಬೇಕು. ಆ ಫಸ್ಟು ಅಲ್ಲಿ ಖಾಲಿ ಮಾಡಿ ರಿಟರ್ನ್ ಹದಿನಾಲ್ಕು ಕಿಲೋಮೀಟ್ರ್ ವಾಪಸ್ ಬರಬೇಕು ಮತ್ತೆ. ಸೊ ಈ ಥರ ಕೊಟ್ಟಿದ್ದಾರೆ. ಅಯ್ಯೋ ಹಿಂಸೆ. ಹದಿನಾಲ್ಕು ಕಿಲೋಮೀಟ್ರ್ ಫಸ್ಟ್ ಸಿಗುತ್ತೆ ನಮಗೆ. ಅಲ್ಲಿ ಖಾಲಿ ಮಾಡಿ ಅಲ್ಲಿಂದ ಹದಿನಾಲ್ಕು ಕಿಲೋಮೀಟ್ರ್ ಹೋಗೋದಾಯಿತು. ಬಟ್ ಇವ್ರು ಮಾಡಿರೋದು ಹದಿನೇಳು ಕಿಲೋಮೀಟ್ರ್ ಹೋಗಿ ಅಲ್ಲಿ ಖಾಲಿ ಮಾಡಿ ಮತ್ತೆ ಹದಿನಾಲ್ಕು ಕಿಲೋಮೀಟ್ರ್ ರಿಟರ್ನ್ ಬರಬೇಕು. ಇನ್ನೂ ಇಷ್ಟಕ್ಕೆ ಮುಗ್ದಿಲ್ಲ. ಇವ್ರು ಇದೆಲ್ಲ ಕೌಂಟ್ ಮಾಡಿಕೊಂಡು ಕೌಂಟ್ ತೊಗೊಂಡು ರಿಸೀಟ್ ಕೊಡೋಕ್ಕೆ ತುಂಬ ಲೇಟ್ ಆಗುತ್ತೆ, ಇನ್ನೂ ಒನ್ ಅವರ್ ಆಗುತ್ತೆ, ವೆಯ್ಟ್ ಮಾಡಬೇಕು. ಆಲ್ರೆಡಿ ಹನ್ನೊಂದು ಗಂಟೆ ಟೈಮು. ಸೊ ನೋಡಿ ಮತ್ತೆ ಸೀಲ್ ಹಾಕಿತಾ ಇದ್ದಾರೆ ಲೋಡ್ ಆದಮೇಲೆ.
अब जाने के लिए बोल रहा है क्या?
ರಿಸೀಟ್ ಕೊಟ್ಟಿದ್ದಾರೆ ಫಸ್ಟ್ ಪಾಯಿಂಟು, ಇನ್ನೂ ಹೋಗ್ಬೇಕು ಎರಡು ಪಾಯಿಂಟ್ಗೆ. ನಮಗೋಸ್ಕರ ಎಲ್ಲ ವೇಟಿಂಗು ಪಾಪ. ಮೇನ್ ಪಾಯಿಂಟ್ ಕೂಡ ಬಂದಿದ್ದೀವಿ, ಅಲ್ಲಿಂದ ಹದಿನೇಳು ಕಿಲೋಮೀಟ್ರ್ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಬಂದಿದ್ದೀವಿ. ಬಿಲ್ ಇಸ್ಕೊಂಡು ಒಳಗಡೆ ಹೋಗಿದ್ದಾರೆ. ಸೊ ಬಂದಿದ ತಕ್ಷಣ ಇನ್ನು ಗೇಟ್ ಹತ್ರನೇ ಬನ್ನಿ ಹಿಂಗೆ ಹಾಕಿ ಅಂತ ಹೇಳ್ಬಿಟ್ಟು ಗಾಡಿ ಎಲ್ಲ ಹಾಕ್ಸ್ಕೊಂಡ್ರು. ಬೇಗ ಖಾಲಿ ಆಗ್ಬೋದು ಇಲ್ಲಿಂದ. ಇಲ್ಲಿ ಬೇಗ ಖಾಲಿ ಮಾಡ್ಕೊಂಡು ಮತ್ತೆ ಅಲ್ಲಿಗೆ ಹೋಗ್ಬೇಕು ಇವಾಗ ರಿಟರ್ನ್ ನಾವು. ಸೊ ಬಂದಿದ್ದ ರೋಡಲ್ಲೇ ಮತ್ತೆ ಸೆವೆಂಟೀನ್ ಕಿಲೋಮೀಟ್ರ್ ಹೋಗ್ಬೇಕು. ಇಲ್ಲಿ ಒಳಗಡೆ ಹೋಗ್ಬೋದು, ಬಟ್ ಚಿಕ್ಕ ರೋಡ್ ಇದೆ ಇದು, ಸುಮ್ಮನೆ ರಿಸ್ಕ್ ತೊಗೊಳ್ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಹೈವೇಗೆ ಹೋಗಿ ಹೋಂಡಾ ಹತ್ರ ರೈಟ್ ತೊಗೊಳ್ತಾ ತೊಗೊಂಡು ಲೆಫ್ಟ್ ಸೈಡಲ್ಲಿ ಹೈವೇಲಿ ಇದೆಯಂತೆ. ಸೊ ಹಂಗೆ ಹೋಗೋಣ. ಇಲ್ಲಿ ಎಷ್ಟೊತ್ತು ಖಾಲಿ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡು. ಓಪನ್ ಮಾಡಿ ಅವರೇ ಡೋರ್ ಕೂಡ ಓಪನ್ ಮಾಡ್ಕೊಬಿಟ್ಟವ್ರೆ. ಓ ಗಿರಿಗೆ
हम्म थोड़ा है ना सामान।
ತೋಡ ಈ ಎಲ್ಲ ಬಿದ್ದೋಗಿದೆ ನೋಡಿ. ಅದಕ್ಕೆ ಟ್ಯಾಗ್ ಕೊಡೋದು, ಬಿದ್ದರೂ ಏನೇ ಆದರೂ ನಾವು ಜವಾಬ್ದಾರಿ ಅಲ್ಲ.
इतना ही है रे।
ಉತ್ನೈ ಏ ದೋ ಪಾಯಿಂಟ್.
हाँ वो इतना ही है क्या बोलते?
ಈ ಥರ ಬೇಗ ಬೇಗ ಅನ್ಲೋಡ್ ಆದ್ರೆ ಗುರು ಏನೂ ಸಮಸ್ಯೆ ಇಲ್ಲ. ಬಂದು ಎರಡೆರಡು ದಿನ ಮೂರು ಮೂರು ದಿನ ಆಲ್ಟ್ ಮಾಡ್ಕೊಂಬಿಟ್ರೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ ನೋಡಿ. ಇದು ಅದೇನೆ Relaince ಮಾರ್ಟೇನೆ, ಬಟ್ಟು ಅಲ್ಲಿ ಲೇಟ್ ಅನ್ಲೋಡ್ ಮಾಡ್ಕೊಂಡ್ರು, ಇಲ್ಲಿ ಬೇಗ ಅನ್ಲೋಡ್ ಮಾಡ್ಕೊತವ್ರೆ. ಸೆಕೆಂಡ್ ಪಾಯಿಂಟ್ ಕೂಡ ಖಾಲಿ ಆಗ್ಬಿಟ್ಟು ರಿಸೀವ್ಡ್ ಬಂದ್ಬಿಡ್ತು. ಬರೀ ಅರ್ಧ ಗಂಟೆಲಿ ಇದು ಕೆಲಸನೇ ಆಗೋಯ್ತು. ಸೊ ಲಾಸ್ಟ್ ಪಾಯಿಂಟ್ ಇದೆ. ಲಾಸ್ಟ್ ಪಾಯಿಂಟ್ ಎಷ್ಟು ಕಮ್ಮಿ ಇದೆ ಅಂದರೆ ಬಾಕ್ಸು ಮೂವತ್ತ್ಮೂರು ಬಾಕ್ಸ್ ಇದೆ. ಚಿಕ್ಕ ಪುಟ್ಟ ಎಲ್ಲ ಸೇರಿ ಟೋಟಲ್ ಕೌಂಟೇ ಮೂವತ್ತ್ಮೂರು ಇದ್ದಾವೆ. ಸೊ ಬನ್ನಿ ಹೋಗಿ ಲಾಸ್ಟ್ ಪಾಯಿಂಟ್ ಖಾಲಿ ಮಾಡ್ಕೊಳ್ಳೋಣ.
ರೋಡ್ಗಳು ಮಾತ್ರ ಸಖತ್ತಾಗಿದ್ದಾವೆ ಗುರು ಗೋವಾದು. ಎಲ್ಲೂ ಏನು ಕೆಮ್ಮಂಗಿಲ್ಲ, ಯಾವ ಗಲ್ಲಿಗೆ ಹೋದ್ರೂ ಚೆನ್ನಾಗಿದಾವೆ ರೋಡ್ಗಳು, ಸಖತ್ತಾಗಿ ರೋಡ್ಗಳನ್ನೆಲ್ಲ. ಈ ರೋಡಲ್ಲಿ ಬಿಡ್ತಾ ಇರ್ಲಿಲ್ಲ ಸುಮಾರು ಒಂದು ಒಂದೂವರೆ ವರ್ಷ ಹಿಂದೇನೋ. ಆಮೇಲೆ ಆಮೇಲೆ ಇದೆಲ್ಲ ರೆಡಿ ಮಾಡಿ ಕನ್ಸ್ಟ್ರಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಬಿಟ್ಟಿರೋದು. ಮೊದ್ಲು ಈ ರೋಡಲ್ಲಿ ಫೈನ್ಗಳನ್ನೆಲ್ಲ ಕಟ್ಬಿಟ್ಟಿದ್ವಿ ನಾವು. ನೈಟ್ ನೈಟ್ ಎಲ್ಲ ಬಂದು ಪೊಲೀಸವ್ರು ಹಿಡ್ಕೊಂಡೋಗಿ ಸ್ಟೇಷನ್ಗೆಲ್ಲ ಕರ್ಕೊಂಡು ಹೋಗ್ಬಿಟ್ಟವ್ರು ಗಾಡಿಗಳನ್ನ ನಮ್ಮವ. ಅದಾದ್ಮೇಲೆ ಇದೆಲ್ಲ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆದ್ಮೇಲೆ ಇವತ್ವರೆಗೂ ಎಲ್ಲೂ ಕಟ್ಟಿಲ್ಲ, ಪೊಲೀಸವ್ರು ಕೂಡ ಕಂಡಿಲ್ಲ ಈ ರೋಡಲ್ಲಿ. ಸೊ ಸ್ಟಾರ್ಟಿಂಗಲ್ಲೇ ಇಟ್ಕೊಂತಿದ್ರು ಅಲ್ಲಿ ಹಿಂದೆ, ಬಟ್ ಇವಾಗ ಅಲ್ಲೇನು ಹಿಡೀತಾ ಇಲ್ಲ, ಆರಾಮಾಗಿ ಓಡಾಡ್ಬೋದು ಇಲ್ಲಿ. ಎಲ್ಲ ಒಂಥರ ಸಖತ್ತಾಗಿ ಸೆಟ್ಲ್ ಆಗ್ಬಿಟ್ಟವ್ರು ಗುರು ಇಲ್ಲಿರೋರೆಲ್ಲ. ಪಾಯಿಂಟ್ ಕೂಡ ರೀಚ್ ಆಗಿದ್ದೀವಿ ಆಲ್ರೆಡಿ. ಯಾವುದೋ ಬೇರೆ ಗಾಡಿ ಅನ್ಲೋಡ್ ಆಯ್ತಾ ಇದೆ ಒಂದು. ಸೊ ಏನು ಲೇಟ್ ಆಗುತ್ತಾ ಇಲ್ಲ ಬೇಗ ಮಾಡ್ತಾರೆ ಕೇಳಿ ನೋಡೋಣ ಬನ್ನಿ. ಈ ಸ್ಟೋರಲ್ಲೂ ಅದೇ ಗೋಳು ಗುರು. ಮುಂದೆ ಇದ್ದಿದ್ದ ಬಾಕ್ಸ್ನೆಲ್ಲ ಆಲ್ಮೋಸ್ಟ್ ಹಿಂದಕ್ಕೆ ತಕ್ಕೊಟ್ಟಿದ್ದೀನಿ, ಮೂವತ್ತ್ಮೂರು ಬಾಕ್ಸನ್ನು ಇಲ್ಲಿಗೆ ತೆಗ್ದು ಗಾಡಿ ಹಿಂದಕ್ಕೆ ಬಿಟ್ಟು ಡೋರೆಲ್ಲ ನಾನೇ ಓಪನ್ ಮಾಡಿ ಮಾಡಿದ್ರು ಗಾಡಿ ಇಲ್ಲಿ ಇಳಿಸು ಅಂದರು. ಆಯ್ತು ಅಂತ ಹೇಳ್ಬಿಟ್ಟು ಇಳಿಸ್ತೀನಿ ಅಂದೆ, ಇಲ್ಲಿ ಬೇಡ ಒಳಗಡೆ ತಂದಿಕ್ಕು ಅಂತವ್ರೆ. ಏನು ಕತೆಗಳು ಕಟ್ತವ್ರಂದ್ರೆ ಎಂಥ ದುರಾಂಕಾರ ನನ್ನ ಮಕ್ಕಳು ಅಂದ್ರೆ ಇವ್ರಿಗೆಲ್ಲ ನರಕದಲ್ಲಿ ದೇವರು ಇವ್ರಿಗೆಲ್ಲ ಕಟ್ ಮಾಡ್ಬೇಕು.